ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿಯಾಗುತ್ತಿರುವ ಮಂಗಳೂರು ನಗರ ಅದ್ಯಾವ ಕಾಲದಲ್ಲಿ ಸ್ಮಾರ್ಟ್ ಆಗುತ್ತದೆ ಅನ್ನೋದು ಗೊತ್ತಿಲ್ಲ. ಒಂದಷ್ಟು ಕೆರೆಗಳು, ಪ್ರಮುಖ ವೃತ್ತಗಳು, ಒಂದೆರಡು ಪಾರ್ಕ್ ಅಭಿವೃದ್ಧಿಯಾಗಿದೆ ಹೊರತು ಜನರ ಅವಶ್ಯಕತೆಯ ಯಾವುದೂ ಕೂಡ ಇನ್ನೂ ನಿರ್ಮಾಣವಾಗಿಲ್ಲ. ನಿತ್ಯ ಜನ ಭೇಟಿ ನೀಡುವ ಮಾರುಕಟ್ಟೆಗಳನ್ನಾದರೂ ಸರಿಯಾಗಿ ಮಾಡಿದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ವರ್ಷಗಳ ಹಿಂದೆ ಉದ್ಘಾಟನೆಗೊಂಡು ಉರ್ವ ಮಾರ್ಕೆಟ್ ಪಾಳು ಬೀಳ್ತಾ ಇದ್ರೆ ಸೆಂಟ್ರಲ್ ಮಾರ್ಕೆಟ್ ಇನ್ನೂ ನಿರ್ಮಾಣದ ಹಂತದಲ್ಲಿದೆ. ಇನ್ನು ಕದ್ರಿ ಮಲ್ಲಿಕಟ್ಟೆ ಬಳಿ ನಿರ್ಮಾಣವಾದ ಹೊಸ ಮಾರ್ಕೆಟ್ ಇನ್ನೂ ಉದ್ಘಾಟನೆ ಆಗುವ ಲಕ್ಷಣ ಕಾಣಿಸ್ತಾ ಇಲ್ಲ. ವಾಣಿಜ್ಯ ಕಟ್ಟಡದ ರೀತಿಯಲ್ಲಿ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡಿದ್ದು ಇದು ಕೋಳಿ ಮೀನು ವ್ಯಾಪಾರಕ್ಕೆ ಯೋಗ್ಯವಾಗಿಲ್ಲ. ಇನ್ನು ಇಲ್ಲಿ ಈ ಹಿಂದೆ ಇದ್ದ ಮೂವತ್ತಾರು ವ್ಯಾಪಾರಿಗಳು ಹೋಗಲು ತಯಾರಿದ್ರೂ ಪಾಲಿಕೆಯ ವಿಪರೀತ ಬಾಡಿಗೆಯ ಕಾರಣ ಹಿಂದೇಟು ಹಾಕ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಕೈಗೆತ್ತಿಕೊಂಡ ಕಾಮಗಾರಿಗಳಲ್ಲಿ ಬಹುತೇಕ ಹಳ್ಳ ಹಿಡಿದಿದೆ ಅಂತ ಆರೋಪ ಕೇಳಿಬಂದಿದೆ. ಮಾರುಕಟ್ಟೆ ಮಾತ್ರವಲ್ಲದೆ ಸ್ಮಾರ್ಟ್ ಸಿಟಿಯಲ್ಲಿ ಕೈಗೆತ್ತಿಕೊಂಡು ಅರವತ್ತು ಶೇಕಡ ಕಾಮಗಾರಿಗಳು ಜನರಿಗೆ ಉಪಯೋಗ ಇಲ್ಲದ್ದು ಎಂದು ಆರೋಪಿಸಲಾಗಿದೆ. ಇನ್ನು ಕದ್ರಿ ಮಲ್ಲಿಕಟ್ಟೆಯಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಇದ್ದ ಮಾರುಕಟ್ಟೆಯನ್ನ ಅಭಿವೃದ್ಧಿ ಮಾಡಲು ಹೋಗಿ ಐಷಾರಾಮಿ ಕಟ್ಟಡ ಕಟ್ಟಿದ್ದು ಮಾರುಕಟ್ಟೆ ಹೇಗಿರಬೇಕು ಅನ್ನೋ ಪರಿಜ್ಞಾನವೇ ಇಲ್ಲದೆ ಕಾಮಗಾರಿಯನ್ನೂ ಮಾಡಲಾಗಿದೆ. ಇದೇ ಕಾರಣದಿಂದ ಕಳೆದ ಐದು ವರ್ಷದಿಂದ ಇಲ್ಲಿನ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ತಾತ್ಕಾಲಿಕ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದು ಟ್ರಾಫಿಕ್ ಜಾಮ್ ಹಾಗೂ ಅಪಘಾತಗಳಿಗೆ ಕಾರಣವಾಗ್ತಾ ಇದ್ದು ಪಾಲಿಕೆ ಇದಕ್ಕೆ ಉತ್ತರಿಸಬೇಕು ಅಂತ ಜನ ಆಗ್ರಹಿಸಿದ್ದಾರೆ.
ಆದರೆ ಇಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಈ ವಿಲಾಸಿ ಕಟ್ಟಡ ಇನ್ನೂ ಕೂಡ ಉಪಯೋಗಕ್ಕೆ ಬಂದಿಲ್ಲ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ವ್ಯಾಪಾರಿಗಳು ವ್ಯಾಪಾರ ಮಾಡುವುದರಿಂದ ಅಲ್ಲಿ ವಾಹನಗಳು ಬ್ಲಾಕ್ ಆಗಿಂದರೆ ಮೊದಲೇ ಡಿವೈಡರ್ ಹಾಕಿದ್ದಾರೆ, ಯಾರ್ಯಾರ ಪ್ರಾಣ ತೆಗೀಲಿಕ್ಕೆ. ರಸ್ತೆಗೆ ಸರಿಯಾದ ಅಗಲ ಇಲ್ಲದೆ ಡಿವೈಡರ್ ಹಾಕಿ ಇವತ್ತಲ್ಲಿ ತಾತ್ಕಾಲಿಕ ಮಾರ್ಕೆಟ್ ಅಂತೇಳಿ ಮಾಡಿ ನನ್ನ ಅಂದಾಜು ಪ್ರಕಾರ ನಾಲ್ಕೈದು ವರ್ಷ ಆಗ್ತದೆ ಆ ತಾತ್ಕಾಲಿಕ ಮಾರ್ಕೆಟಿಂಗ್. ವ್ಯಾಪಾರಿಗಳಿಗೆ ಒಳ್ಳೆ ವ್ಯಾಪಾರ ಆಗ್ಬೋದು, ಆದರೆ ಜನರಿಗೆ ಅದರಲ್ಲಿ ಪ್ರಾಣ ರಕ್ಷಣೆ ಇಲ್ಲ.
ಆದರೆ ಇನ್ನು ಮುಂದೆ ಆದರೂ ಸರ್ಕಾರದವರು ಮಾರ್ಕೆಟನ್ನು ಈ ರೀತಿ ವಿನ್ಯಾಸ ಮಾಡಬಾರ್ದು. ಯಾಕೆಂದರೆ ಮಾರ್ಕೆಟಿನ ಜೊತೆ ನೀವು ಕಾಂಪ್ಲೆಕ್ಸನ್ನು ಕಟ್ಟಿದರೆ ಅಲ್ಲಿ ಇಂಥ ಸಮಸ್ಯೆ ಬರ್ತದೆ. ಯಾಕೆಂದರೆ ಅವರು ಇವಾಗ ಸೂಪ್ ಸೂಪರ್ ಬಿಲ್ಟಪ್ ಅಂತ ಹೇಳಿಬಿಟ್ಟು ನಮಗೆ ಒಂದೊಂದು ಅಂಗಡಿಗಳಿಗೆ ನಾಲ್ನೂರು ಸ್ಕ್ವೇರ್ ಫೀಟಿಗೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ನಮಗೆ ಅಲ್ಲಿ ಸಿಗುವುದು ಬರೀ ನೂರ ಎಪ್ಪತ್ತು, ನೂರ ಎಪ್ ಅರುವತ್ತು ಸ್ಕ್ವೇರ್ ಫೀಟ್. ಆವಾಗ ಅವರು ಏನು ಹೇಳ್ತಾರೆ ಅಂದರೆ, ಇದು ಬೇರೆ ನಿಮ್ಮದೆಲ್ಲ ಲಿಫ್ಟ್ ಕಾಮನ್ ಏರಿಯಾ ಅದೆಲ್ಲ ಡಿವೈಡ್ ಮಾಡಿ ನಮಗೆ ಹಾಕಿದರೆ ಅದು ನಮಗೆ ವ್ಯಾಪಾರಸ್ಥರಿಗೆ ಕಷ್ಟ.
ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಪ್ರಮುಖ ರಸ್ತೆಗಳ ಪರಿಸ್ಥಿತಿ, ಡ್ರೈನೇಜ್ ಪರಿಸ್ಥಿತಿ ಹೇಳತೀರದಾಗಿದೆ. ಟ್ರಾಫಿಕ್ ಸಮಸ್ಯೆಯಂತೂ ಆಕಾಶದೆತ್ತರಕ್ಕೆ ಬೆಳೆದು ನಿಂತು ಜನರು ಹೈರಾಣಾಗ್ತಾ ಇದ್ದಾರೆ. ಇನ್ನು ಜನರು ನಿತ್ಯ ಭೇಟಿ ನೀಡುವ ಮಾರುಕಟ್ಟೆಯನ್ನಾದರೂ ಸರಿಯಾಗಿ ಮಾಡಿದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ಕಚೇರಿ ಮಾಡಲು ಯೋಗ್ಯವಾದ ಕಟ್ಟಡದಲ್ಲಿ ಮಾರುಕಟ್ಟೆ ಮಾಡಿ ಅಂದ್ರೆ ಅದು ಹೇಗೆ ತಾನೇ ಮಾಡಲು ಸಾಧ್ಯ ಅಲ್ವಾ?